ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನವೇ, ನಿಮ್ಮೆಲ್ಲರಿಗೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಶುಭ ವಂದನೆಗಳು. ಹೇಗಿದ್ದೀರಾ? ಮತ್ತೊಂದು ದಿನ ದೇವರ ವಾಕ್ಯವನ್ನು ತೆಗೆದುಕೊಂಡು ಧ್ಯಾನ ಮಾಡಿ ಪ್ರಾರ್ಥಿಸುವುದಕ್ಕೆ ನಾವು ಬಂದಿದ್ದೇವೆ. ಹೇಗಿದ್ದೀರಾ ಎಂದು ಕೇಳುವಾಗ ನಿಮ್ಮಲ್ಲಿ ಕೆಲವು ತಂದೆ ತಾಯಿಗಳಿರುತ್ತಾರೆ. ಅಯ್ಯೋ, ನಾವು ನಮ್ಮ ಮಕ್ಕಳ ಭವಿಷ್ಯದ ಕುರಿತಾಗಿ ನಾವು ಸ್ವಲ್ಪ ಚಿಂತೆಗೀಡಾಗಿದ್ದೇವೆ. ನಮ್ಮ ಮಕ್ಕಳು ಸರಿಯಾಗಿ ಓದೋದಿಲ್ಲ, ನಮ್ಮ ಮಕ್ಕಳು ಹೇಳಿದ ಮಾತು ಕೇಳೋದಿಲ್ಲ, ನಮ್ಮ ಯೌವನ ಮಕ್ಕಳು ಸರಿಯಾಗಿ ನಾವು ಹೇಳಿದ ರೀತಿಯಲ್ಲಿ ನಡ್ಕೊಳ್ಳುತ್ತಾ ಇಲ್ಲ, ಹೇಗಿರ್ತಾರೋ ಏನಾಗ್ತಾರೋ ಎಂಬ ಕಳವಳ ನಿಮ್ಮಲ್ಲಿದೆಯಾ? ಅನೇಕ ಸಾರಿ ತಂದೆ ತಾಯಿಗಳು ತಮ್ಮ ಮಕ್ಕಳ ಕುರಿತಾಗಿ ಕಳವಳ ಪಡುತ್ತಿರುತ್ತಾರೆ. ಕುಟುಂಬಸ್ಥರು ಅವರು ಮಾಡುವಂಥ ವ್ಯಾಪಾರದ ಕುರಿತಾಗಿ ಭಯಪಡುತ್ತಾ ಇರುತ್ತಾರೆ. ಅಂದರೆ ಭವಿಷ್ಯ ಕಾಲ ಹೇಗಿರುತ್ತದೋ, ನಾಳೆಯ ದಿನ ಹೇಗಿರುತ್ತದೋ ಎಂದು ಚಿಂತೆ ಮಾಡುವುದನ್ನು ನಾವು ನೋಡುತ್ತಾ ಇರುತ್ತೇವೆ. ಆದರೆ ಭಯಪಡಬೇಡ್ರಿ. ಯಾಕೆಂದರೆ ದೇವರು ಒಂದು ಮಾತನ್ನು ನಮಗೆ ದೇವರ ವಾಕ್ಯದಲ್ಲಿ ಈ ರೀತಿಯಾಗಿ ಕೀರ್ತನೆ ಗ್ರಂಥ 31:15 ಹೇಳುತ್ತದೆ, ನನ್ನ ಆಯುಷ್ ಕಾಲವು ನಿನ್ನ ಕೈಯಲ್ಲಿದೆ. My future is in your hands ಅಂತ ನಾವು ನೋಡುತ್ತಾ ಇದ್ದೇವೆ. My future is in your hands. ನನ್ನ ಆಯುಷ್ ಕಾಲವು ಇಲ್ಲವೇ ನನ್ನ ಭವಿಷ್ಯ ಕಾಲವು ನಿನ್ನ ಕೈಯಲ್ಲಿದೆ, ಯಾವುದೇ ಮನುಷ್ಯರ ಕೈಯಲ್ಲಿಲ್ಲ. ಕೆಲವು ಸಾರಿ ಎಕ್ಸಾಮ್ಸನ್ನು ಬರೆದಂಥ ಮಕ್ಕಳಿಗೆ ನಾವು ಹೇಳ್ತಾ ಇರ್ತೇವೆ, ನೀನು ಬರೆಯೋದು ಬರೆದಿದೀಯಾ, ಆದರೆ ನೀನು ಭವಿಷ್ಯ ನಿಮ್ಮ ಟೀಚರ್ ಕೈಯಲ್ಲಿದೆ ಅಂತ ಹೇಳ್ತಾರೆ ಅಲ್ವಾ? ಕೆಲವು ಸಾರಿ ಟೀಚರ್ ಕೈಯಲ್ಲಿದೆ, ನಿಮ್ಮ ಲೈಫ್ ಪಾರ್ಟ್ನರ್ ಕೈಯಲ್ಲಿದೆ, ಅಲ್ಲಿದೆ ಇಲ್ಲಿದೆ ಅಂತ ಹೇಳ್ತಾ ಇರ್ತಾರೆ. ಆದರೆ ಒಂದು ವಿಷಯವನ್ನು ನಾವು ಗಮನಿಸೋಣ, ನಮ್ಮ ಜೀವಿತವು ದೇವರ ಕೈಯಲ್ಲಿದೆ. ನಮ್ಮ ಆಯುಷ್ಯ ಕಾಲವು, ನಮ್ಮ ಭವಿಷ್ಯ ಕಾಲವು ದೇವರ ಕೈಯಲ್ಲಿದೆ. ಆತನು ಒಳ್ಳೆಯದನ್ನೇ ಮಾಡಲಿಕ್ಕೆ ಇಷ್ಟಪಡುತ್ತಾನೆ. ಆದರೆ ನಾವೇ ಭಯಪಟ್ಟು ಮರೆತು ಹೋಗಿ ನನ್ನ ಭವಿಷ್ಯ ಹೇಗಿರುತ್ತದೋ, ನನ್ನ ಆಯುಷ್ಕಾಲ ಹೇಗಿರಲಿಕ್ಕಿದೆಯೋ ಎಂದು ಕಳವಳ ಪಡುತ್ತಾ ಇರುತ್ತೇವೆ. ಯಾರು ಈ ರೀತಿ ಭರವಸೆ ಇಡುತ್ತಾರೋ, ನಂಬುತ್ತಾರೋ ಅವರು ಭಯಪಡೋದಿಲ್ಲ. ನಿಮ್ಮ ಭವಿಷ್ಯತ್ತು ಈಗ ಒಂದು ರೀತಿಯಾಗಿ ಏನೂ ಇಲ್ಲದ ಹಾಗೆ ಕಾಣಿಸ್ತಾ ಇರಬಹುದು. ಅಯ್ಯೋ, ಹೀಗೇ ಇರುತ್ತೇನೋ, ಇನ್ನು ಬದಲಾಗುವುದಿಲ್ಲವೇನೋ, ನನ್ನ ಕುಟುಂಬದಲ್ಲಿ, ನನ್ನಲ್ಲಿ, ನನ್ನ ಮಕ್ಕಳಲ್ಲಿ ವ್ಯತ್ಯಾಸ ಬರುವುದಿಲ್ಲವೇನೋ ಎಂದು ಕಳವಳಪಟ್ಟರೆ ಒಂದು ಮಾತನ್ನು ಜ್ಞಾಪಕ ಇಟ್ಟುಕೊಂಡ್ರೆ, ನಾವು ಕಷ್ಟಪಟ್ಟು ನಾವು ಬೆಳೆಸಿ ನಾವು ಮಾಡೋದಲ್ಲ, ದೇವರ ಕೈಯಲ್ಲಿ ನಮ್ಮ ಭವಿಷ್ಯವು ಸುರಕ್ಷಿತವಾಗಿದೆ. ಹಾಲೆಲೂಯ. ದೇವರು ತಾನೇ ನಿಮ್ಮ ಭವಿಷ್ಯವನ್ನು ಕರ್ತನ ಕೈಯಲ್ಲಿ ಒಪ್ಪಿಸಿಕೊಟ್ಟ ನಿಮ್ಮ ಭವಿಷ್ಯವನ್ನು ಆಶೀರ್ವದಿಸ್ತಾರೆ. ಒಂದು ಮಾತು ನಾವು ಹೇಳಬೇಕು, ಕರ್ತನೇ ನನ್ನ ಭವಿಷ್ಯವನ್ನು ಆಶೀರ್ವದಿಸು. ಯಾಕೆ ನನ್ನ ಭವಿಷ್ಯ, my future is in your hands ಅಂತ ಹೇಳ್ತದೆ. My future is in your hand. ನನ್ನ ಆಯುಷ್ಕಾಲವು, ನನ್ನ ಭವಿಷ್ಯ ಕಾಲವು ನಿನ್ನ ಕೈಯಲ್ಲಿದೆ. ಒಂದು ಮಾತನ್ನು ಗಮನಿಸಿರಿ, ನಮ್ಮ ಭವಿಷ್ಯ ಕಾಲವನ್ನು, ನಮ್ಮ ಫ್ಯೂಚರನ್ನು ದೇವರ ಕೈಯಲ್ಲಿ ಕೊಡುವಾಗ ದೇವರು ಅದನ್ನು ಕೆಡಿಸೋದಿಲ್ಲ, ಅದನ್ನು ಅದ್ಭುತವಾಗಿ ರೂಪುತಿದ್ದಾನೆ, ಆಶ್ಚರ್ಯಕರವಾಗಿ ಆತನ ಸರಿಪಡಿಸ್ತಾನೆ. ನಿಮ್ಮ ಜೀವಿತ, ನಿಮ್ಮ ಮಕ್ಕಳ ಭವಿಷ್ಯ ಸುರಕ್ಷಿತವಾಗಿರಬೇಕಾ, ಆಶೀರ್ವದಿಸಲ್ಪಡಬೇಕಾ? ಹಾಗಾದರೆ ದೇವರ ಕೈಯಲ್ಲಿ ನಾವು ನಮ್ಮನ್ನು, ನಮ್ಮ ಮಕ್ಕಳನ್ನು, ನಮ್ಮ ಎಲ್ಲ ಚಿಂತಾಭಾರಗಳನ್ನು ಒಪ್ಪಿಸಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಈ ದಿನ ದೇವರೇ ನಿನ್ನ ವಾಕ್ಯಗಳನ್ನು ಆಲಿಸುವಂತೆ ನಿಮ್ಮ ಕೈಯಲ್ಲಿ ನಮ್ಮ ಭವಿಷ್ಯವನ್ನು ಕೊಡುತ್ತಾ ಇದ್ದೇವೆ. ನಾವು ಟೀಚರ್ ಕೈಯಲ್ಲಾಗಲಿ, ಅಧಿಕಾರಿಯ ಕೈಯಲ್ಲಾಗಲಿ, ರಾಜಕೀಯ ವ್ಯಕ್ತಿಯ ಕೈಯಲ್ಲಾಗಲಿ ಅಲ್ಲ ನಮ್ಮ ಭವಿಷ್ಯವನ್ನು ಕೊಡುವುದು, ನಿಮ್ಮ ಕೈಯಲ್ಲಿ ಕೊಡುತ್ತಾ ಇದ್ದೇವೆ. ಹೌದು ಸ್ವಾಮಿ, ನಾವು ಅನೇಕ ಸಾರಿ ವ್ಯಾಪಾರ, ಕುಟುಂಬ, ಮಕ್ಕಳ ಭವಿಷ್ಯತ್ತು, ನಮ್ಮ ಜೀವಿತ ಇವೆಲ್ಲವುಗಳ ಕುರಿತಾಗಿ ಭಯಪಡುತ್ತಾ ಇರುತ್ತೇವೆ. ಆದರೆ ಯೇಸುವೆ, ಯಾರು ನಿನ್ನ ಕೈಯಲ್ಲಿ ಅವರ ಭವಿಷ್ಯವನ್ನು ಒಪ್ಪಿಸಿಕೊಟ್ಟಿದ್ದಾರೋ ಅವರ ಭವಿಷ್ಯವನ್ನು ನೀವು ಅಂದವಾಗಿ, ಸುಂದರವಾಗಿ, ಅರ್ಥಭರಿತವಾಗಿ ನೀವು ಮಾರ್ಪಡಿಸಿ ಕೊಟ್ಟೇ ಕೊಡುತ್ತೀರಾ. ಇವರು ಯಾರಾದರೂ ಈ ವಿಡಿಯೋದು ನೋಡುತ್ತಿದ್ದಾರೋ ಇವರ ಭವಿಷ್ಯವನ್ನು, ಇವರ ಮಕ್ಕಳ, ಇವರ ಕುಟುಂಬದ ಪ್ರತಿಯೊಂದು ಭವಿಷ್ಯದ ಕಾರ್ಯವನ್ನು ನೀವು ನಿಮ್ಮ ಕೈಯಲ್ಲಿ ಇಟ್ಟುಕೊಂಡು ಅದನ್ನು ಸರಿಯಾದ ರೀತಿಯಲ್ಲಿ ತಿದ್ದಿ ನೀನು ಆಶೀರ್ವದಿಸಬೇಕೆಂಬುದಾಗಿ ನಿಮ್ಮ ಕರುಣೆಯ ಕರಕ್ಕೆ ನಮ್ಮನ್ನು ಒಪ್ಪಿಸಿಕೊಡುತ್ತಾ ದಿನವೆಲ್ಲ ಜೊತೆಗಾರರಾಗಿರ್ರಿ. ನಮ್ಮ ಮೇಲಿನ ಕೃಪೆ ಇರಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್. ಪ್ರೀತಿಯ ದೇವಜನವೇ, ದೇವರು ನಿಮ್ಮನ್ನು ಆಶೀರ್ವದಿಸಲಿ. Shalom, praise the Lord.